ನಮಸ್ತೆ ಎಲ್ಲರಿಗೂ. ಇವತ್ತು ಸ್ವಲ್ಪ ಹಣ್ಣಿನ ಗಿಡಗಳು, ನಮ್ಮ ಗಾರ್ಡನಲ್ಲಿ ಎಷ್ಟು ಹಣ್ಣಿನ ಗಿಡ ಇದ್ದಾವೆ ಅಂತ ಸ್ವಲ್ಪ ನಿಮ್ಮ ಜೊತೆಗೆ ಶೇರ್ ಮಾಡ್ತಾಯಿದ್ದೀನಿ. ಪೂರ್ತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಹೊಸಬ್ರು ಯಾರಾದರೂ ಫಸ್ಟ್ ಸರಿ ಚಾನಲಿಗೆ ಬಂದಿದ್ದರೆ ನಿಮ್ಗೆ ಇಷ್ಟ ಆಯಿತು ಅಂದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವಾಗ ನೋಡಿ, ಇದು ನಾನು ಜೋಡಿಸಾದ್ಮೇಲೆ, ಇವೆಲ್ಲ ಜೋಡಿಸಾದ್ಮೇಲೆ ಇಲ್ಲಿಂದ ಸ್ವಲ್ಪ ಇಲ್ಲಿ ಜಾಸ್ತಿ ಹಣ್ಣಿನ ಗಿಡನೇ ಇರೋದು, ಮೇಲ್ಗಡೆ ಸ್ವಲ್ಪ ಇದ್ದಾವೆ, ಇಲ್ಲೇ ತುಂಬ ಜಾಸ್ತಿ ಹಣ್ಣಿನ ಗಿಡಗಳೆಲ್ಲ. ಯಾಕೆಂದರೆ ಅವೆಲ್ಲ ದೊಡ್ಡ ದೊಡ್ಡ ಪಾಟಲ್ಲಿ ಇತ್ತಲ್ಲ, ಅದರಿಂದ ಜೋಡಿಸ್ತೀನಿ. ಫಸ್ಟು ನಮ್ಮ ರೋಡ್ ಸೈಡಲ್ಲಿ ಹಾಕಿರೋ ನೇರಳೆ ಹಣ್ಣಿನ ಗಿಡ ಇದು. ಇದು ನಾನು ನೆಟ್ಟಿರೋದಲ್ಲ, ನಮ್ಮ ಬಿಲ್ಡಿಂಗಲ್ಲಿ ಒಬ್ಬರು ಇವರಿದ್ದರು, ಅಂಗಡಿಗೆ ಬಾಡಿಗೆಗೆ ಬಂದಿದ್ದರು, ಅವರು ಹಾಕಿರೋದಿದು. ಇವತ್ತು ದೊಡ್ಡದಾಗಿ ಬೆಳೆದಿದೆ. ಸುಮಾರು ಮೂರು ವರ್ಷ ನಾಲ್ಕು ವರ್ಷದ ಗಿಡ ಅನಿಸುತ್ತಿದ್ದು. ಇನ್ನು ಒಂದು ಒಂದೂವರೆ ವರ್ಷಕ್ಕೆ ಎಲ್ಲ ಕಾಯಿ ಬಿಡ್ಬೋದು. ನೋಡಿ, ನೆಲದಲ್ಲಿ ಹಾಕಿದ್ರೆ ಇಷ್ಟು ವಿಶಾಲವಾಗಿ ಬೆಳೆಯುತ್ತೆ. ಅದಕ್ಕೆ ನೀರು ಹಾಕೋದು ಇಲ್ಲ. ಸ ಚಿಕ್ಕ ಸಸಿ ಇದ್ದಾಗ ಸ್ವಲ್ಪ ದಿನ ಕಾಪಾಡಿದ್ದಷ್ಟೇ. ಅದಾದಮೇಲೆ ಅದೇ ತನ್ನಂತೆ ತಾನೇ ಭೂಮಿಲಿ ಎಲ್ಲಿ ನೀರಿರುತ್ತೋ ಅಲ್ಲೇವರೆಗೂ ಬೇರು ಹುಡ್ಕೊಂಡು ಹೋಗುತ್ತೆ. ಅದು ಗಿಡ ಹೆಲ್ದಿಯಾಗಿ ಬೆಳೆದಿದೆ ಎಲ್ಲ ಕಡೆ. ಆಮೇಲೆ ಅದಕ್ಕೆ ಕಾಯಿಲೆ ಬಂದ್ರೂ ನಾವೇನೂ ಮಾಡೋಕ್ಕಾಗಲ್ಲ, ಪ್ರಕೃತಿನೇ ಅದಕ್ಕೆಲ್ಲ ಇದು ಮಾಡುತ್ತೆ. ಆ ಎಲೆ ಹುಳ ಬಂದು ಎಲ್ಲ ಉದುರೋಗುತ್ತೆ. ಇಲ್ಲೂ ನೋಡ್ಬೋದು ನೀವು, ಎಷ್ಟೋ ಎಲೆಗಳು ಒಣಗಿದ್ದಾವೆ, ಅದರಲ್ಲೇ ಅಂಟ್ಕೊಂಡಿದ್ದಾವೆ, ಅವೆಲ್ಲ ಕೆಳಗಡೆ ಉದುರುತ್ತೆ ಆ ಥರ. ಇದಕ್ಕೂ ಒಂಚೂರು ಪಾತಿ ತುಂಬ ದೊಡ್ಡದಾಗಿ ಕಟ್ಟಿಲ್ಲ, ಚಿಕ್ಕದಾಗಿ ಕಟ್ಟಿದ್ದಾರೆ. ನೋಡಿ, ಜೂಮ್ ಮಾಡಿ ನೋಡಿಸ್ತಾ ಇದ್ದೀನಿ. ಎಲೆಗಳೆಲ್ಲ ಆ ಥರ ಒಣಗಿ ಗಿಡ ಎಲೆಗಳೆಲ್ಲ ಅಲ್ಲೇ ಇದ್ದಾವೆ. ನಿಧಾನವಾಗಿ ಗಾಳಿ ಜಾಸ್ತಿ ಆದಾಗ ಕಟ್ಕೊಂಬಿಡುತ್ತೆ. ಗಂಟಲು ಸ್ವಲ್ಪ ಸರಿ ಇಲ್ಲ ನಂದು, ದಯವಿಟ್ಟು ದನಿಲಿ ಸರಿಯಾಗಿ ಬರದೇ ಇದ್ದರೆ ಕ್ಷಮಿಸಿ. ನೋಡಿ, ಇದು ಫುಟ್ಪಾತಿಂದ ಅಷ್ಟು ದೂರ ಇದೆ, ನಮ್ಮ ಅಂಗಡಿಯಿಂದ ಅಷ್ಟು ದೂರ ಇದೆ. ಏನೂ ಆಗಲ್ಲ ಅದು. ತುಂಬ ನಾಲ್ಕು ವರ್ಷ ಆಯ್ತಲ್ವ, ನಮಗೆಲ್ಲೂ ಏನೂ ತೊಂದರೆ ಅಂತೂ ಮಾಡಿಲ್ಲ. ಇವಾಗ ನಮ್ಮ ಕಾಂಪೌಂಡ್ಗೆ ಹತ್ತದಂಗೆ ಕಾಣುತ್ತೆ ಇದು. ಈ ಕಡೆ ಕೈ ಹಿಡಿದ್ರೆ ಒಂದೆರಡು ರೆಂಬೆ ಸಿಗುತ್ತೆ. ಆ ಹಣ್ಣು ಬಿಟ್ಟಾಗ ನಾವು ಈಸಿಯಾಗಿ ಸಿಗ್ಬೋದು. ಅದಾದಮೇಲೆ ನೋಡಿ, ಇದು ಬರ್ತಾಯಿದ್ದೀನಿ ನಮ್ಮ ಗಿಡ. ಇಲ್ಲಿ ಫಸ್ಟು ಡ್ರಾಗನ್ ಫ್ರೂಟ್ ತೋರಿಸ್ತಾ ಇದ್ದೀನಿ. ಡ್ರಾಗನ್ ಫ್ರೂಟ್ ಮೇಲೆ ಇಟ್ಟಿದ್ದೆ ನಾನು, ಕೆಲಸ ನಡಿಬೇಕಾದ್ರೆ ನಮಗೆ ತೊಂದರೆ ಆಗೋದು ಬೇಡ ಅಂತಲೇ ನೆಟ್ಬಿಟ್ಟು ಇಟ್ಬಿಟ್ಟಿದ್ದೆ. ಇಲ್ಲಿ ಮೂರು ಬಾಳೆಹಣ್ಣಿನ ಗಿಡ ಇದೆ. ಅದರಲ್ಲಿ ಒಂದು ಹಳೇದು, ಇನ್ನೆರಡು ನಾನು ಏಲಕ್ಕಿ ಬಾಳೆ ಅನ್ನೋದೊಂದು, ಆಮೇಲೆ ಲಾಲ್ಬಾಗಿಂದ ಒಂದು ಸಸಿ ತಂದು ನೆಟ್ಟಿರೋದು, ಮೂರು ಒಂದಲೇ ಇಟ್ಟಿದ್ದೀವಿ. ಇದು ಮಲ್ಬರಿ ಬಿಡಲ್ಲ ಅದು, ಅದನ್ನು ತೆಗೆದ್ಬಿಟ್ಟು ನಾನು ಬೇರೆ ಹಣ್ಣಿನ ಗಿಡನೇ ಹಾಕ್ತೀನಿ, ತಂದಿದ್ದೀನಲ್ವ, ಸ್ವಲ್ಪ ಇನ್ನೂ ಎರಡು ಹಣ್ಣಿನ ಗಿಡ ಇದೆ. ಆಮೇಲೆ ಇದು ಇಲ್ಲಿ ಒಂದೇ ಒಂದು ಕಣಗಿಲೆ ಗಿಡ ಇದೆ, ಅದರಲ್ಲಿ ಈ ಥರ ಹುಳ ಬಂದಿತ್ತು, ಅದನ್ನು ತೆಗ್ದಾಕಿದೆ. ನೋಡಿ ಬಾಳೆ ಗಿಡ. ಆಮೇಲೆ ಇದು ಚೇಪೆ ಗಿಡ, ನಾವು ಬೀಜದಿಂದ ಬಂದಿರೋ ಗಿಡ ಇನ್ನೊಂದು ಮಾಡಬೇಕು ಅಂತೇಳಿ ಮಾಡಿ ನಾನು ಸುಮಾರು ಒಂದು ಎಂಟು ತಿಂಗಳು ಆಯಿತು ಅನಿಸುತ್ತೆ ಗಿಡ ರಿಪಾಟ್ ಮಾಡಿ ಹೋಗಿದ್ದೆ. ಅವಾಗ ನಮ್ಮ ತಂಗಿಗೆ ಆಪ್ರೇಷನ್ ಆದಾಗ ಅವಳ ಜೊತೆಗೆ ಹೋಗೋಕ್ಕಿಂತ ಮುಂಚೆಯೇ ರಿಪಾಟ್ ಮಾಡಿದ್ದಿದ್ದು. ಚೆನ್ನಾಗಿದೆ, ಆದರೆ ಕುಡಿಲೆಲ್ಲ ಸ್ವಲ್ಪ ಸಣ್ಣಗೆ ಹುಳ ಬರುತ್ತಲ್ಲ, ಇದಕ್ಕೆಲ್ಲ ಬರುತ್ತೆ ನೋಡಿ, ಶಾವಂತಿಗೆ, ಅವರೆಕಾಯಿಗೆ ಆ ಥರ ಹುಳ ಇತ್ತು. ಅದಕ್ಕೆ ನಾನು ಪೂರ್ತಿ ತೆಗೆದುಬಿಟ್ಟೆ. ಸುಮ್ಮ ಚೆನ್ನಾಗಿ ಬೆಳೀತಾ ಇದೆ ಆ ಗಿಡ ನೋಡಿ. ಇದೇ ಅದು ಮದರ್ ಪ್ಲಾಂಟು. ಇದರಿಂದ ನಾನು ಎರಡು ಸಸಿ ಮಾಡಿದ್ದೆ, ಒಂದು ಮಹೇಶಂಗೆ ಕೊಟ್ಟಿದ್ದು, ಇನ್ನೊಂದು ನಾನು ಹಾಕ್ಕೊಂಡಿದ್ದೆ, ನಾನು ಹಾಕ್ಕೊಂಡಿರೋದು. ಇದು ಮಾವಿನ ಗಿಡ, ನಿಮ್ಗೆ ಹೇಳಿದ್ನಲ್ಲ ಹೂವು ಇವಾಗ ಮತ್ತೆ ಬಿಡ್ತಾಯಿದೆ ಅಂತ. ಇದು ಎರಡನೇದು ತಂದಿರೋದು. ಫಸ್ಟ್ ಗಿಡ ತೋರಿಸ್ತೀನಿ, ಫಸ್ಟ್ ಮಾವಿನ ಗಿಡ ಆ ಕಡೆ ಇದೆ ತೋರಿಸ್ತೀನಿ. ಅದಕ್ಕಿಂತ ಇದು ತುಂಬ ಚೆನ್ನಾಗಿ ಬೆಳೀತಾ ಇದೆ. ಆಮೇಲೆ ಹೋದ ಸರಿನೂ ಇದು ಮೂರು ಹಣ್ಣು ಬಿಟ್ಟಿತ್ತು. ಇದು ಹಣ್ಣಾಗಿರೋದು ನಾನು ವಿಡಿಯೋ ಹಾಕಿದ್ದೀನಿ, ವಿಡಿಯೋ ಶಾರ್ಟ್ ವಿಡಿಯೋದಲ್ಲೂ ಇದೆ, ಮಾಮೂಲಿಗೆ ಇದರಲ್ಲೂ ಹಾಕಿದ್ದೀನಿ. ಇದು ಇನ್ನೊಂದು ವಾಟ್ರ್ ಆಪಲ್ಲು, ವಾಟ್ರ್ ಆಪಲ್ ಗಿಡ. ಇದು ನಮ್ಮ ಫ್ರೆಂಡು ಲಿಂಗಸೂರಿಂದ ಕಳಿಸಿದ್ದು, ಅದನ್ನು ನಾನು ವಿಡಿಯೋ ಮಾಡಿದ್ದೀನಿ ಅವ್ರು ಕಳಿಸಿರೋದು ಅಂತ. ಪರಿಸರ ದಿನದ ದಿನ ಕಳಿಸಿದ್ರು ಅವರು. ಅದು ಒಂದು ಸೀತಾಫಲ ಅವೆಲ್ಲ ಕಳಿಸಿದ್ರು. ಸೀತಾಫಲ ತೋರಿಸ್ತೀನಿ ನಿಮಗೆ. ಅವರು ಮೂರು ಗಿಡ ಕಳಿಸಿದ್ರು, ಬಿಲ್ಪತ್ರೆ, ಸೀತಾಫಲ, ವಾಟ್ರ್ ಆಪಲ್ಲು. ನೋಡಿ, ಇದು ಮಾವಿನಕಾಯಿ ಎಲ್ಲ ಉದುರ್ಬಿಟ್ಟು ಮೂರು ಇದ್ದಾವೆ, ಅದರಲ್ಲಿ ಇನ್ನೆರಡು ಚಿಕ್ಕವಿದ್ದಾವೆ. ಅವು ಎಷ್ಟು ನಿಂತ್ಕೊಳ್ಳುತ್ತೆ ಅಂತ ಗೊತ್ತಾಗಲ್ಲ, ದೊಡ್ಡ ಪೂರ್ತಿ ದೊಡ್ಡವಾಗೋವರೆಗೂ ನಂಬಿಕೆ ಇರಲ್ಲ. ಇದು ಹೊಸ್ದಾಗಿ ಹೂವು ಆಗಿರೋದು. ಇದರಲ್ಲೂ ಇನ್ನು ಪಾ ಇವಾಗ ಮಳೆ ಬೇರೆ ಬಂದಿದೆ, ಪಾಲಿನೇಷನ್ ಆಗಿ ಕಾಯಿ ನಿಂತರೆ ಈ ಸರಿ ನಮಗೆ ಕಾಯಿ ಜಾಸ್ತಿ ಬಂದಂಗೆ ಆಗುತ್ತೆ. ನೋಡಬೇಕು ಯಾವ ಥರ ನಮ್ಮ ಅದೃಷ್ಟದಲ್ಲಿ ಎಷ್ಟು ಹಣ್ಣು ಇದೆಯೋ ಅಷ್ಟೇ ಸಿಗೋದು ನಮಗೆ. ನಾನು ಈ ಕಡೆ ಅದು ಗೊಂಚಲೇ ಇರಲಿಲ್ಲ, ಆ ಕಡೆ ಇತ್ತು. ನೀವು ಇಲ್ಲಿ ತೋರ್ಸೋಕ್ಕೆ ಈ ಕಡೆ ತೊಗೊಂಡೆ, ಮತ್ತು ನಾನು ಆ ಕಡೆಯೇ ಇಟ್ಬಿಟ್ಟೆ ಅದು. ಆಮೇಲೆ ಇದು ಸೀತಾಫಲ, ಇದು ನಮ್ಮಣ್ಣ ಸಸಿ ಮಾಡಿ ಕೊಟ್ಟಿದ್ದು. ಇದರಲ್ಲಿ ಯಾವಾಗಲೂ ಒಂದೊಂದೇ ಕಾಯಿ ಬಂದಿದ್ದೆ, ಎರಡು ಸರಿ ಬಂದಿದೆ ಕಾಯಿ, ಮೊದಲೊಂದು ಆಮೇಲೆ ಒಂದು. ಅದಾದಮೇಲೆ ನಾನು ಈ ಕಡೆ ಇಟ್ಟಾಗ ಗಿಡ ತುಂಬ ಎಲೆಗಳೆಲ್ಲ ಡಲ್ಲಾಗಿ ಹುಳ ಬಂದಂಗೆ ಆಗಿತ್ತು, ಪೂರ್ತಿ ಎಲೆ ತೆಗೆದುಬಿಟ್ಟಿದ್ದೆ. ಇವಾಗ ಹೊಸ ಎಲೆಗಳ ಜೊತೆ ಎಲ್ಲ ಕಡೆಯೂ ಮೊಗ್ಗಾಗ್ತಾ ಇದ್ದಾವೆ, ಹೂವು ಕಾಣಿಸ್ತಾ ಇದ್ದಾವೆ. ಅಂದರೆ ಇದ್ರೂ ಅಷ್ಟೇ ಎಷ್ಟಾಗುತ್ತೆ ಅಂತ ಗೊತ್ತಿಲ್ಲ, ಯಾವಾಗಲೂ ಒಂದೇ ಹೂವು ಆಗಿ ಒಂದೇ ಕಾಯಿ ಬಿಡೋದು. ಈ ಸರಿ ಜಾಸ್ತಿನೇ ಹೂವು ಕಾಣಿಸ್ತಾ ಇದ್ದಾವೆ ನೋಡಿ ನಿಮಗೆ. ರೆಂಬೆ ರೆಂಬೆಗೂ ಎಲ್ಲೆಲ್ಲಿ ಚಿಗುರು ಬಂದಿದೆಯೋ ಅಲ್ಲೆಲ್ಲ ಹೂವು ಇದೆ. ಅವೆಷ್ಟು ಹೂವು ಕಾಯಾಗುತ್ತೋ ಗೊತ್ತಿಲ್ಲ ಪಾಲಿನೇಷನ್ ಆಗಿ. ಇವು ಅವೆಷ್ಟುಗವೇ ಪಾಲಿನೇಷನ್ ದುಂಬಿಗಳು ಅವು ಮಾಡ್ಬೇಕು, ನಾವೇನು ಮಾಡೋಕ್ಕಾಗಲ್ಲ ಇವನ್ನ. ಇದು ಸುಮಾರು ಮೂರು ವರ್ಷದ ಗಿಡ ಅನ್ಸುತ್ತೆ. ಆವಾಗ ಅಲ್ಲಿಗೆ ಕ ಕೋತಿಗಳು ಕಿತ್ತಾಕಿ ಕಿತ್ತಾಕಿ ಆಮೇಲೆ ಒಂದು ಚಿಕ್ಕದು ಒಂದು ಗೇ ಒಂದು ಗೇಣಕ್ಕಿನ್ನ ದೊಡ್ಡದಾಗಿತ್ತು. ಅಷ್ಟು ಗಿಡ ನಮ್ಮ ಅಣ್ಣ ತಂದು ಕೊಟ್ಟಿದ್ದು. ಅದು ಬೆಳೆಸ್ಬಿಟ್ಟು ತುಂಬ ದಿನದ ಮೇಲೆ ಸೆಟ್ ಆಯ್ತು ಅದು. ನೋಡಿ, ಇಲ್ಲೆಲ್ಲ ಹೂವು ನೋಡಿಸ್ತಾ ಇದ್ದೀನಿ, ನಿಮಗೆ ಕಾಣಿಸ್ತಾ ಇರ್ಬೋದು ವಿಡಿಯೋದಲ್ಲಿ, ಎಲ್ಲ ಕಡೆ ಆಗಿದ್ದಾವೆ. ಅವು ಕಾಯಿ ಆಗಿ ಸ್ವಲ್ಪ ದೊಡ್ಡವಾಗೋವರೆಗೂ ನಂಬಿಕೆ ಇರೋಲ್ಲ, ಯಾಕೆಂದರೆ ಪಾಟಲ್ಲಿ ಬೆಳೆಯೋದಲ್ವ, ಜಾಸ್ತಿ ಕಾಯಿ ಆದ್ರೂ ನಮಗೆ ಇದಾಗಲ್ಲ. ಸ್ವಲ್ಪ ಎಷ್ಟು ಎಷ್ಟು ಕಮ್ಮಿ ಇರುತ್ತೋ ಅಷ್ಟು ಕಾಯಿ ಹೆಲ್ದಿಯಾಗಿ ಬೆಳೀತವೆ. ಜಾಸ್ತಿ ಕಾಯಿ ಇದ್ದರೆ ಅದಕ್ಕೂ ಎನರ್ಜಿ ಸಾಲಲ್ಲ. ಆಮೇಲೆ ಇನ್ನೂ ಒಂದು ಇದು ದಾಳಿಂಬೆ ಗಿಡ. ದಾಳಿಂಬೆ ಗಿಡ ಒಂದು ಕಸಿ ಗಿಡ, ನಮ್ಮ ಅಣ್ಣವ್ರ ತೋಟಕ್ಕೆ ತಂದಾಗ ಒಂದು ಸಸಿ ತೊಗೊಂಬಂದಿದ್ದೆ. ಅದಾದಮೇಲೆ ಕಿಚನ್ ವೇಸ್ಟಲ್ಲಿ ದಾಳಿಂಬೆ ಬೀಜ ಹಾಕಿರ್ತೀವಲ್ಲ, ಅದು ಬಂದ್ಬಿಟ್ಟು ಗಿಡ ಬಂದು ಅದು ಆಮೇಲೆ ಅದನ್ನು ಹಂಗೆ ಬೆಳೆಯೋಕ್ಕೆ ಬಿಟ್ಟೆ. ಅದೊಂದು ಗಿಡ ಇದೆ. ಆದರೆ ದಾಳಿಂಬೆ ಸೀತಾಫಲ ಮಾತ್ರ ಬೀಜದಿಂದ ಬಂದ್ರೂ ಬೇಗನೆ ಹಣ್ಣು ಬಿಡುತ್ತೆ. ಇನ್ನು ಯಾವ ಗಿಡನೂ ಅಷ್ಟು ಬೇಗ ಬಿಡಲ್ಲ. ಇದು ಒಂದೂವರೆ ಎರಡು ವರ್ಷಕ್ಕೆಲ್ಲ ಬಿಟ್ಬಿಡುತ್ತೆ. ಇದು ನೋಡಿ ಲಕ್ಷ್ಮಣ ಫಲ ಇನ್ನೊಂದಾಗಿದೆ. ಹೋದ ಸರಿ ಮಿಲಿಬಗ್ ಬಂದು ಹೋಯ್ತಲ್ಲ, ಇದು ಎರಡನೇ ಹಣ್ಣು. ಇದು ಹೆಂಗಾಗುತ್ತೋ ನೋಡಬೇಕು. ಡೈಲಿ ನೋಡ್ಕೊತಾ ಇದ್ದೀವಿ ಅದನ್ನು. ಯಾಕೆಂದರೆ ಅದರ ಟೇಸ್ಟ್ ಹೆಂಗಿರುತ್ತೆ ಅಂತ ನಮಗೆ ಗೊತ್ತಾಗಬೇಕಲ್ವ. ಅದು ತುಂಬ ಒಳ್ಳೆಯದು ಕ್ಯಾನ್ಸರ್ಗೆ ಅಂತಾರೆ. ಆಮೇಲೆ ಈ ಸೈಡ್ ಬರ್ತೀನಿ ಇವಾಗ. ಇದು ಮೋಸಂಬಿ ಗಿಡ, ಜಿ ಕೆ ವಿ ಕೆ ಅಂತಂದಿದ್ದು. ಅದು ತುಂಬ ನಿಧಾನವಾಗಿ ಬೆಳೀತಾ ಇದೆ. ಒಟ್ಟು ನಮ್ಮ ವಾತಾವರಣಕ್ಕೆ ಹೊಂದಿ ಅವು ಬೆಳೆದು ಹೂವು ಬಿಟ್ಟು ಕಾಯಿ ಆಗೋಕ್ಕೆ ಸ್ವಲ್ಪ ಲೇಟೇ ಆಗುತ್ತೆ. ಕಸಿ ಗಿಡ ಆದ್ರೂ ಅಷ್ಟು ಲೇಟ್ ಆಗುತ್ತೆ. ಯಾಕೆಂದರೆ ನಾವು ಚಿಕ್ಕ ಗಿಡ ತುಂಬ ದೊಡ್ಡವು ತಂದಿರಲ್ಲ ಅಲ್ವಾ. ಆಮೇಲೆ ಇದು ಬೀಜದಿಂದ ಬಂದಿರೋಂತಂತೆ ನೇ ಇದು ಎಳೆ ಇದು ನೆಲ್ಲಿಕಾಯಿ ಗಿಡ. ಇದು ಸಪೋಟ ಗಿಡ. ಇದು ಅಷ್ಟೇ, ನಾನು ತಗೊಂಬಂದು ಫಸ್ಟ್ ತೊಗೊಂಬಂದಲ್ಲಿ ಒಂದು ತಿಂಗಳು ಎರಡು ತಿಂಗಳಲ್ಲೇ ಒಂದು ಕಾಯಿ ಬಂತು. ಅದಾದಮೇಲೆ ಇವಾಗ ಒಂದು ಒಂದೂವರೆ ವರ್ಷದ ಮೇಲೆ ಇವಾಗ ಹೂವು ಆಗೋದು ಉದುರೋಗೋದು, ಹೂವು ಆಗೋದು ಉದುರೋಗೋದು. ಇವಾಗ ಒಂದು ಕಾಯಿ ಕಚ್ತಾ ಇದೆ, ನೋಡಬೇಕು ಈ ಸರಿಯಿಂದ ಅನ್ನೋ ಚೆನ್ನಾಗಿ ಬೀಳುತ್ತೆ ಅಂತ. ಆಮೇಲೆ ಆಪಲ್ ಬೇರು, ಇದು ಆಪಲ್ ಬೇರು ಹೋದ ಸರಿ ಕಾಯಿ ಬಿಟ್ಟಿದ್ದೆಲ್ಲ ನಿಮಗೆ ತೋರಿಸಿದ್ದೀನಿ. ಆಪಲ್ ಬೇರು ಪಕ್ಕ ಇನ್ನೊಂದು ಬೀಜದಿಂದ ಬಂದಿರೋದು ದಾಳಿಂಬೆ ಗಿಡ, ಹೂವು ಆಗಿದೆ ಅದು ಕೂಡ. ಅದು ಒಂದೂವರೆ ವರ್ಷಕ್ಕೆ ಹೂವು ಬಿಡ್ತು. ಸೀತಾಫಲ ದಾಳಿಂಬೆ ಬೇಗನೆ ಬಿಡುತ್ತೆ, ಬೀಜದಿಂದ ಹಾಕಿದ್ರೂ ಬಿಡುತ್ತೆ. ಇನ್ನೆಲ್ಲವೂ ಐದು ವರ್ಷ ಅಕತ್ತ ಐದು ವರ್ಷದಲ್ಲಿ ಹೂವು ಬಿಟ್ಟರು ತುಂಬ ಹೂವು ಉದುರೇ ಹೋಗೋದು, ಜಾಸ್ತಿ ಕಾಯಿ ಬರೋಲ್ಲ. ಆರನೇ ವರ್ಷದಿಂದ ನಮಗೆ ಕಾಯಿ ಸಿಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಒಂದು ಎರಡು ವರ್ಷ ವರ್ಷ ಜಾಸ್ತಿ ಆಗ್ತಾ ಹೋಗುತ್ತೆ. ಆಮೇಲೆ ಕಸಿ ಗಿಡಗಳು ಯಾವುದೇ ಕಾರಣಕ್ಕೂ ಕೆಳಗಡೆ ಕಸಿ ಮಾಡಿದ್ರಿಂದ ಕೆಳಗಡೆ ಚಿಗುರಕ್ಕೆ ಬಿಡಬೇಡಿ, ಆವಾಗ ಕಾಯಿಗಳು ಆಗುತ್ತೆ. ಚಿಗುರಕ್ಕೆ ಬಿಟ್ಟರೆ ಆ ಗಿಡ ಬೆಳೆಯುತ್ತೆ, ಆಮೇಲೆ ಇದು ಬೆಳೆಯೋಕ್ಕೆ ಹೋಗಲ್ಲ. ನೋಡಿ ಇದು ಇದು ಇನ್ನೂ ಒಂದು ನಾನು ಹೇಳಿದ್ನಲ್ಲ ಬೀಜದಿಂದ ಬಂದಿರೋ ಅದು ಎಲ್ಲ ಎರಡು ಗಿಡನೂ ಪ್ರೂನ್ ಮಾಡಿದ್ದು ನೋಡಿಸಿದ್ದೆ. ಆಮೇಲೆ ಇಲ್ಲಿ ಸ್ವಲ್ಪ ಡ್ರ್ಯಾಗನ್ ಫ್ರೂಟು ನನ್ನ ಹತ್ರ ರೆಡ್ಡು ವೈಟು ಇನ್ನೂ ಒಂದು ಎಲ್ಲೋ ತಂದಿದ್ದಾರೆ, ಅದು ಚಿಕ್ಕ ಪಾಟಲ್ಲೇ ಇದೆ. ಅವಿನ್ನೂ ನಾನು ರಿಪಾಟ್ ಮಾಡ್ಕೊಂಡಿಲ್ಲ, ಯಾಕೆಂದರೆ ಕೆಲಸ ನಡೀತಾ ಇತ್ತಲ್ವ, ಅದರಿಂದ ಅವು ಮುಳ್ಳು ಎಲ್ಲಿ ಎತ್ತಿಡೋಕ್ಕಾಗಲ್ಲ ಅಂತೇಳ್ಬಿಟ್ಟು ಇಟ್ಟಿದ್ದೀನಿ. ಇವೆಲ್ಲ ಕೆಲಸ ಆದಮೇಲೆ ಅದಕ್ಕೊಂದು ಜಾಗ ಅಂತ ಮಾಡಿ ಆಮೇಲೆ ರಿಪಾಟ್ ಮಾಡ್ಕೋಬೇಕು. ಚಿಕ್ಕ ಚಿಕ್ಕ ನರ್ಸರಿ ಪಾಟಲ್ಲಿ ಇಟ್ಟಿದ್ದೀನಿ. ಮಹೇಶ್ ಅಂತ ತಂದು ಕೊಟ್ಟಿದ್ದು, ಇನ್ನೊಂದು ನಮ್ಮದು ಲಿಂಗೇಶ್ವರ ರಾಯಚೂರಿಂದ ಒಬ್ಬರು ಕಳಿಸಿದ್ದು. ಅವೆರಡು ಗಿಡ ಬೇರೆ ಬೇರೆ ಕಲರು. ಮಹೇಶ್ ತಂದು ಕೊಟ್ಟಿದ್ದು ಪಿಂಕೆ, ಆದರೆ ಅದು ಬೇಗ ಹಣ್ಣು ಬಿಡುತ್ತೆ ಅಂತ ತಂದು ಕೊಟ್ಟಿದ್ದಾನೆ. ಆದರೆ ನನಗೆ ರಿಪಾಟ್ ಮಾಡೋಕ್ಕಾಗದೆ ಅದು ಹಂಗೆ ಚಿಕ್ಕದಾಗೆ ಬೆಳೆದಿದೆ. ಇನ್ನು ಇಷ್ಟೊತ್ತಿಗೆ ದೊಡ್ಡದಾಗಿ ಬೆಳೆದಿರೋದು, ನಾಲ್ಕು ತಿಂಗಳಿಗೆ ಬೇಕಾದಷ್ಟು ದೊಡ್ಡದಾಗಿ ಬೆಳೆದಿರೋದು. ಆಮೇಲೆ ನಾನು ಊರಿಂದ ತಂದಿದ್ದೀನಲ್ಲ ಲಿಚ್ಚಿ, ಆಮೇಲೆ ಬ್ಲೂಬೆರಿ ಅವನ್ನೂ ಅಷ್ಟೇ ರಿಪಾಟ್ ಆವಾಗಲೇ ಮಾಡಿದರೆ ಇಷ್ಟೊತ್ತಿಗೆ ಬೆಳೆದಿರೋದು. ಆದರೆ ರಿಪಾಟ್ ಮಾಡಿದರೆ ಇವ್ರ ಗಿಡಗಳು ಅಲ್ಲಿ ಇಲ್ಲಿ ಕದಲಿಸಿ ಆ ಗಿಡ ಹೋಗ್ಬಿಟ್ರೆ ಅಂತ ನಾನು ರೀಪಾಟ್ ಮಾಡಿಲ್ಲ. ಇವಾಗ ಮಾಡ್ಬೇಕು ಅವನ್ನೆಲ್ಲ, ಇವಾಗ ಅಷ್ಟು ಇದಾಗಲ್ಲ. ಆಮೇಲೆ ಇದು ನೋಡಿ, ರಾ ಇದು ಇನ್ನೊಬ್ಬರು ನಾನು ಲಿಂಗಸೂರಿಂದ ಕಳಿಸಿದ್ರು ಅಂತ ಹೇಳಿದ್ನಲ್ಲ, ಇದು ಗೋಲ್ಡನ್ ಸೀ, ಅದು ಬೀಜ ಸೀಡ್ಲೆಸ್ ಸೀತಾಫಲ ಅಂತ ಕಳಿಸಿದ್ದಾರೆ. ಇದು ಉದ್ದ ಬೆಳೆದಿತ್ತು, ಕೆಳಗಡೆ ಎಲ್ಲ ಬೆಳೆದೇ ಇರಲಿಲ್ಲ. ನಾನು ಮೇಲ್ಗಡೆ ಪ್ರೂನ್ ಮಾಡಿಬಿಟ್ಟೆ ಗಿಡಗಳು ಶಿಫ್ಟ್ ಮಾಡೋವಾಗ. ಆವಾಗ ಇದು ಎಲ್ಲ ಸ್ಟೆಮ್ಮು ಗಣ್ಣು ಇರುತ್ತಲ್ಲ, ಕಣ್ಣು ಅಂತೀವಲ್ವ, ಎಲ್ಲ ಕಣ್ಣಲ್ಲಿ ಇವಾಗ ಚಿಗುರು ಕಾಣಿಸ್ತಾ ಇದೆ. ನೀವು ಯಾವುದೇ ಗಿಡ ಆಯಿತು ತುಂಬ ಹೈಟ್ ಬೆಳೆದಿದೆ, ಕೆಳಗಡೆ ಎಲೆಗಳೇ ಇಲ್ಲ ಅಂದಾಗ ನೀವು ಮೇಲ್ಗಡೆ ತುದಿ ಕಟ್ ಮಾಡಿದರೆ ಈ ಥರ ಬೆಳೆಯುತ್ತೆ ನೋಡಿ. ಇಲ್ಲಿಂದ ಸ್ಟಾರ್ಟ್ ಆಗಿದೆ ಇವಾಗ. ಇಲ್ಲೆಲ್ಲ ಕಾ ಚಿಗುರೇ ಇರಲಿಲ್ಲ. ನಾನು ಸುಮಾರು ಅವ್ರು ಕಳಿಸ್ಬಿಟ್ಟು ಏಳೆಂಟು ತಿಂಗಳು ಆಗ್ತಾ ಬಂತು. ಆವಾಗಿಂದ ಮೇಲ್ಗಡೆ ಒಂದೇ ಚಿಗುರೋದು, ಅಲ್ಲೇ ಹೂವು ಬಿಡೋದು, ಉದುರೋಗೋದು ಇದೇ ಮಾಡ್ತಾಯಿತ್ತು. ಅದರಿಂದ ನಾನು ಈ ಸರಿ ಶಿಫ್ಟ್ ಮಾಡೋಕ್ಕಿಂತ ಮುಂಚೆಯೇ ಸುಮಾರು ಒಂದು ಮೊಣಕೈವರೆಗೂ ಕಟ್ ಮಾಡಿಬಿಟ್ಟೆ. ಆಮೇಲೆ ಇವಾಗ ನೋಡಿ ಅದೆಲ್ಲ ಕಡೆ ಚಿಗುರ್ತಾ ಐತೆ. ಈ ಥರ ಮಾಡ್ಕೋಬೋದು. ಇದು ಇನ್ನೊಂದು ಮಾವಿನ ಗಿಡ ಬೀಜದಿಂದ ಬಂದಿರೋದು. ಇದು ಹೋದ ಸರಿ ಹೂವು ಬಿಡ್ತು, ಒಂದು ಕಾಯಿನೂ ನಿಂತಿತ್ತು, ಹಳೇಲಿ ಕಡ್ದಾಕಿ ಹೋಯ್ತದು, ಏನು ಮಾಡೋಕ್ಕಾಗಲ್ಲ. ಈ ಸರಿನೂ ಬಿಟ್ಟೇ ಇಲ್ಲ ಅದು. ಇನ್ನು ಆರನೇ ವರ್ಷ ಆಯಿತು ಅದು ಬಿಟ್ಟಿಲ್ಲ, ನೋಡ್ಬೇಕು ಯಾವಾಗ ಬಿಡುತ್ತೆ ಅಂತ. ಇದು ಇದು ಸ್ಟಾರ್ ಫ್ರೂಟು ನಾನು ಮೊನ್ನೆ ರೀಪಾಟ್ ಮಾಡಿ ತೋರಿಸಿದ್ದೆ ನೋಡಿ. ಅದು ಇವಾಗ ನೋಡಿ ಹೊಸ ಚಿಗುರು ಎಲ್ಲ ಕಡೆ ಬರ್ತಾಯಿದೆ. ಇದು ಸೆಟ್ಟಾಗಿ ಚಿಗುರು ಬರೋಕ್ಕೆ ಒಂದು ವಾರ ಹತ್ತು ದಿನ ಆಯಿತು. ಯಾಕೆಂದರೆ ಬೇರು ಡಿಸ್ಟರ್ಬ್ ಮಾಡಿಲ್ಲ, ಅದರಿಂದ ಬೇಗನೆ ಸೆಟ್ಟಾಗಿದೆ ಅದು. ನಾವು ಬೇರೆಲ್ಲ ಡಿಸ್ಟರ್ಬ್ ಮಾಡಿದ್ರೆ ಸುಮಾರು ಇಪ್ಪತ್ತು ದಿನವೂ ಆಗ್ಬೋದು, ಒಂದು ತಿಂಗಳು ಆಗ್ಬೋದು. ಗಿಡ ಹಸ್ರಾಗಿದ್ದರೆ ಬಂದೇ ಬರುತ್ತೆ. ಈ ಕಡೆ ಒಂದೆರಡು ಪಾರಿಜಾತ ಇದೆ. ಇನ್ನೆಲ್ಲ ಇಲ್ಲಿ ಕಣಗಲಿ ಗಿಡ ಒಂದು, ಪಾರಿಜಾತ ಒಂದು, ಆಮೇಲೆ ತರಕಾರಿ ಹಾಕಿ ತರಕಾರಿ ಹಾಕಿರೋ ಟಬ್ಗಳು ಇದ್ದಾವೆ. ಅವು ಬಿಟ್ಟರೆ ಇನ್ನೆಲ್ಲ ಹಣ್ಣಿನ ಗಿಡ. ಆ ಕಡೆ ಗೋಡೆ ಸೈಡೆಲ್ಲ ಬರೀ ಮಲ್ಲಿಗೆ ಹೂವಿನೂ ಇಟ್ಟಿದ್ದೀನಿ. ಮೇಲ್ಗಡೆ ಇನ್ನೂ ಎರಡು ಚೇ ಇನ್ನು ಮೂರು ನಾಲ್ಕು ಚೇಪೆ ಗಿಡ ಇದೆ ಮೇಲ್ಗಡೆ. ಇದು ದ್ರಾಕ್ಷಿ ಬಳ್ಳಿ, ಇದಕ್ಕೆ ಹಬ್ಸೋಕ್ಕೆ ಜಾಗ ಇಲ್ಲ. ಅದು ಅವು ಆವಾಗ ಪ್ರೂನ್ ಮಾಡಿಬಿಟ್ಟಿದ್ದೆ, ಅದು ಆದಮೇಲೆ ಚಿಗುರಿದ್ರು ಅದನ್ನೆಲ್ಲೂ ಬಿಡೋಕ್ಕಾಗ್ತಿಲ್ಲ. ಅದನ್ನು ಇಟ್ಟಿದ್ದೀನಿ. ಈ ಥರ ನೋಡ್ಬೇಕು ಯಾವಾಗ ಅದನ್ನು ಹಬ್ಸೋಕ್ಕೆ ಜಾಗ ಸಿಗುತ್ತೆ ಅಂತ. ಹಬ್ಬಕ್ಕೆ ಬಳ್ಳಿ ಗಿಡಗಳೆಲ್ಲ ಅಷ್ಟೇ, ಹಬ್ಬಕ್ಕೆ ಬಿಟ್ಬಿಟ್ರೆ ಚೆನ್ನಾಗಿ ಹಬ್ಬುತ್ತೆ. ಆಮೇಲೆ ಇನ್ನೊಂದು ಫ್ಯಾಷನ್ ಫ್ರೂಟ್ ಗಿಡನೂ ಹಬ್ಬಕ್ಕೆ ಜಾಗ ಇಲ್ಲದೆ ಚಿಕ್ಕ ಪಾಟಲ್ಲಿ ಹಂಗೇ ಇದೆ ಅದು. ಮೊದಲು ನಾನು ಹಳೆ ಗಿಡ ಇದ್ದಿದ್ದು ಪ್ರೂನ್ ಮಾಡಿದರೆ ಅದು ನಾನು ಊರಿಂದ ಬರೋಷ್ಟೊತ್ತಿಗೆ ಸತ್ತೋಗಿತ್ತು, ಇರಲಿಲ್ಲ. ಆಮೇಲೆ ಇದು ಬೀಜ ಹಾಕಿದ್ದೆ ಅನ್ಸುತ್ತೆ ನಾನು, ಅದು ಇವಾಗ ಹಬ್ಬಿ ಇವಾಗ ಚೈನಾ ಡಾಲ್ ಅಂತ ಗಿಡ ಇತ್ತಲ್ಲ, ಆ ಪಾಟಲ್ಲಿ ಇಟ್ಟಿದ್ದೀನಿ, ಅಲ್ಲೇ ಅದಕ್ಕೆ ಹಬ್ಬಲಿ ಇವಾಗ ಸದ್ಯಕ್ಕೆ ಅಂತ. ಅದು ರೀಪಾಟ್ ಮಾಡಿದಾಗ ಅದನ್ನು ಬಿಡಿಸ್ಕೊಂಡು ಬೇರೆ ಕಡೆ ಇದು ಮಾಡಬೇಕು. ಆಮೇಲೆ ಇದು ಎರಳಿಕಾಯಿ ಗಿಡ.
ಎರಳಿಕಾಯಿ, ಆಮೇಲೆ ಇನ್ನೂ ಒಂದು ಮೋಸ, ಇದು ಬೀಜದಿಂದ ಬಂದಿರೋ ಆರೆಂಜ್ ಗಿಡ ನಾನು ಹಾಕಿದ್ದು. ಅದು ಸುಮಾರು ನಾಲ್ಕೈದು ವರ್ಷ ಆಯಿತು ಅನಿಸುತ್ತೆ, ಇನ್ನೂ ಒಂದು ವರ್ಷ ಕಾಯ್ಬೇಕು ಅದನ್ನು. ಇಲ್ಲಿ ಒಂದೇ ಒಂದು ಅಂಜೂರ ಹಣ್ಣಿನ ಗಿಡ ಇದೆ, ಮೇಲ್ಗಡೆನೇ ಜಾಸ್ತಿ ಆರು ಇದ್ದಾವೆ, ಇಲ್ಲೊಂದಿದೆ. ಏಳು ಒಟ್ಟು ಏಳು ಅಂಜೂರ ಗಿಡ ಇದ್ದಾವೆ. ಇದು ಸ್ವಲ್ಪ ಹಣ್ಣಾಗ್ತಾ ಇದೆ, ಇನ್ನು ಒಂದಿನ ಎರಡು ದಿನ ಬಿಟ್ಟರೆ ಅದನ್ನು ಹಾರ್ವೆಸ್ಟ್ ಮಾಡ್ಕೋಬೋದು. ಈ ಥರ ಇಶ್ ಇಲ್ಲಿ ಇವೇ ಇವಾಗ ನಾನು ಹೇಳಿದ್ದು ಎಷ್ಟು ಗಿಡ ಇದ್ದಾವೆ ಅಂತ ನೀವೇ ಲೆಕ್ಕ ಹಾಕ್ಬೋದು. ಎಷ್ಟು ಗಿಡ ಇದ್ದಾವೆ ಅಂತ ಅಂದಾಜು ನಾನು ಇನ್ನೊಂದು ಎಣಿಸಿಲ್ಲ, ಪೂರ್ತಿ ಲೈನಾಗಿ ಜೋಡಿಸಬೇಕಾದ್ರೆ ಎಳ್ದು ನೋಡ್ತೀನಿ. ಆಮೇಲೆ ಇದು ನೋಡಿ ಅಂಜೂರ ಗಿಡ, ನಾನು ಆ ವಿಡಿಯೋಗಳ ತೋರಿಸಿದ್ದೀನಿ. ಆ ಗಿಡ ಕೆಳಗಡೆ ಹೋಗ್ಬಿಟ್ಟಿದೆ, ವೇಸ್ಟ್ ಹಾಕಿ ಕಸಿ ಮಾಡಿರೋದು ಕೆಳಗಡೆ ಇದೆ ಅಂತೇಳಿ ಅದಕ್ಕೆ ಗೊಬ್ಬರ ಕೊಟ್ಟಿದ್ದೆ ನೋಡಿ. ಅದು ನೋಡಿ ಆಗಲೇ ಗೊಬ್ಬರ ಎರೆಹುಳಗಳು ತಿಂದುಬಿಟ್ಟು ಗೊಬ್ಬರ ಮಾಡ್ತಾಯಿದ್ದಾವೆ. ಆಮೇಲೆ ಇದು ಕಟಿಂಗ್ ಇಟ್ಟಿದ್ದು ಸುಮಾರು ಎರಡು ತಿಂಗಳ ಕೆಳಗೆ, ಅದಕ್ಕೆ ಇನ್ನೂ ಎಲೆನೇ ಬಂದಿರಲಿಲ್ಲ, ಇವಾಗ ಬಂದಿದ್ದಾವೆ. ಇವು ಮೇಲಿರೋವು ಅಂಜೂರ ಗಿಡ, ಇವಾಗ ತೋರಿಸ್ತಾ ಇರೋವು. ಇವು ಎಲ್ಲ ಲೈನಾಗಿ ಇಟ್ಟಿದ್ದೀವಿ. ಆವಾಗೆಲ್ಲ ಸ್ವಲ್ಪ ಕೆಲಸ ನಡಿಬೇಕಾದ್ರೆ ನೋಡಿದ್ರಿ ನೀವು, ಇದರಲ್ಲಿ ಎಲೆಗಳು ಇರಲಿಲ್ಲ, ಕಡ್ಡಿ ಕಡ್ಡಿ ಥರ ಆಗ್ಬಿಟ್ಟಿದ್ವು. ಬೇಸಿಗೆಗಾಲ ಇದು ಸೀಸನ್ನು. ಅಂಜೂರ ಗಿಡ ಸ್ವಲ್ಪ ಯಾವಾಗಲೂ ತುಂಬ ಬ ಬುಷಿಯಾಗಿ ಬರೋಲ್ಲ, ಒಂದು ಸರಿ ಎಲೆ ಒಂದು ಸರಿ ಕಾಯಿ, ಸ್ವಲ್ಪ ಕಡ್ಡಿ ಕಡ್ಡಿ ಥರನೇ ಕಾಣಿಸ್ತಾ ಇರುತ್ತೆ. ಅಂದರೆ ಎಲೆಗಳೆಲ್ಲ ತುಂಬ ದೊಡ್ಡದಾಗಿರುತ್ತೆ. ಹಣ್ಣನ್ನು ಒಂದು ಸರಿ ಸ್ಟಾರ್ಟ್ ಆದರೆ ಎಲ್ಲ ಕಡೆ ಸ್ಟಾರ್ಟ್ ಆಗುತ್ತೆ. ಇದು ಕಟಿಂಗಿಂದನೂ ತುಂಬ ಈಸಿಯಾಗಿ ಬೆಳೆಸ್ಬೋದು ಈ ಗಿಡ. ಕಸಿ ಕಟ್ಟೋದು ಅದೆಲ್ಲ ಏನೂ ಬೇಕಿಲ್ಲ. ಯಾವ್ದಾದ್ರು ಒಂದು ಉದ್ದ ಸ್ಟೆಮ್ ಇದೆ, ಇಷ್ಟು ಉದ್ದ ಬೇಡ ಅಂದರೆ ಅದನ್ನು ಕಟ್ ಮಾಡಿಬಿಟ್ಟು ಇನ್ನೊಂದು ಪಾಟಲ್ಲಿ ಇಟ್ಕೊಂಡ್ರೆ ನಮ್ಗೆ ಹೊಸ ಗಿಡ ಇನ್ನೊಂದು ತಯಾರಾಗುತ್ತೆ. ಆಮೇಲೆ ಇದು ಮಲ್ಬರಿ, ಮಹೇಶ್ ತಂದು ಕೊಟ್ಟು ಕಟಿಂಗ್ ಇಟ್ಟು ಬೆಳೆದು ಇವಾಗ ಹಣ್ಣು ಬಿಡ್ತಾಯಿದೆ. ಇದು ನೋಡಿ ಹಾಲನ್ನ ಇದು ನಿಮಗೆ ಇವು ಕಳೆದ ವಿಡಿಯೋದಲ್ಲಿ ತೋರಿಸಿದ್ದೀನಿ, ಇದರ ಹಣ್ಣೆಲ್ಲ ಕಿತ್ಕೊಂಡು ತಿಂದಿರೋದು. ಇದೇ ಥರ ಇನ್ನೊಂದಿದೆ, ಅವು ಆನ್ಲೈನಲ್ಲೇ ತರಿಸಿದ್ದು. ಆಮೇಲೆ ಇನ್ನೂ ಒಂದಿದೆ, ರೆಡ್ ಜಾಮ ಅಂತಾರೆ ಅಥವಾ ಸ್ಟ್ರಾಬೆರಿ ಜಾಮ ಅಂತಾರೆ. ಇದು ನೋಡಿ, ಇದು ನಿಂಬೆ ಗಿಡ ಅಂದ್ಕೊಳ್ತೀನಿ ನಾನು. ಆರೆಂಜು ನಿಂಬೆ ಗಿಡನೇ, ಕೆಳಗಡೆ ಇರೋದು ನಿಂಬೆ ಗಿಡ ಇರಬೇಕು, ಇದು ಆರೆಂಜ್ ಗಿಡ ಅನಿಸುತ್ತೆ. ಇದೊಂದು ಮೇಲೆ ಬಂದಿದೆ. ಹೇಳಿದ್ನಲ್ಲ, ಒಂದು ಐದಾರು ನಾಲ್ಕೈದು ಪಾಟು ಮೇಲಕ್ಕೆ ಬಂದಿದ್ದಾವೆ ದೊಡ್ಡವು. ಇನ್ನು ಮಿಕ್ಕಿದ್ವೆಲ್ಲ ಕೆಳಗಡೆ ಇದ್ದಾವೆ ಹಣ್ಣಿನ ಗಿಡ. ಇಲ್ಲಿ ನಾಲ್ಕು ಚೇಪೆ ಗಿಡ ಇದ್ದಾವೆ. ಆಮೇಲೆ ಒಂದು ಇನ್ನೂ ಒಂದು ಅಂಜೂರ ಅಲ್ಲ ಸಾರಿ ಆರೆಂಜ್ ಗಿಡ ಇದೆ. ಇದೆಲ್ಲ ನೋಡಿ ರೆಡ್ ಜಾಮ. ಇದು ಹೊಸ ಗಿಡ ಇವಾಗ ಸ್ಟಾರ್ಟ್ ಆಗಿದೆ ಹೂವು. ಇದು ಆನ್ಲೈನ್ ತರಿಸಿದ್ದು. ಇದು ಇನ್ನೂ ಯಾವ ಕಾಯಿ ಅಂತ ನಮಗೂ ಗೊತ್ತಿಲ್ಲ. ಇದಲ್ಲದೆ ಇನ್ನೂ ಒಂದು ಚಿಕ್ಕದು ಪೇರಲೆ ಗಿಡ ಅಂತ ಐತೆ, ಅದು ಎಲೆ ಎಲ್ಲ ಪ್ರೂನ್ ಮಾಡಿದ್ದೆ, ಆ ಸೈಡ್ ಇದೆ, ವಿಡಿಯೋ ಮಾಡೋದು ಮರ್ತೋಯ್ತು. ಅದು ಇಷ್ಟು ಮೇಲ್ಗಡೆ ಇರೋದು ಸುಮಾರು ಒಂದು ನಾಲ್ಕು ಐದು ಆರು ಏಳು ಎಂಟು ಗಿಡ ಇದ್ದಾವೆ ಹಣ್ಣಿನ ಗಿಡ. ಕೆಳಗಡೆ ಒಂದು ಸ್ವಲ್ಪ ಇದ್ದಾವೆ. ಇಷ್ಟು ಹಣ್ಣಿನ ಗಿಡ ನನ್ನ ಗಾರ್ಡನಲ್ಲಿ ಇವಾಗ ನೆಟ್ಟಿರೋದು. ಇನ್ನು ಲಿಚಿ ಆಮೇಲೆ ಬ್ಲೂಬೆರಿ ಇದೆ, ಅವನ್ನೂ ವಿಡಿಯೋ ಮಾಡಲಿಲ್ಲ ನಾನು. ನೆಕ್ಸ್ಟು ಅವನ್ನ ರಿಪೀಟ್ ಮಾಡೋವಾಗ ನಿಮಗೆ ಅದ್ರ ಗಿಡಗಳು ತೋರಿಸ್ತೀನಿ. ಇವಾಗ ನೀವೇ ಅನ್ಕೋಬೋದು, ನೋಡ್ಕ ಇನ್ನೊಂದು ಸರಿ ಯಾವಾಗಾರು ಎಣಿಸ್ಕೋಬೋದು, ಅಥವಾ ನೀವು ಈ ವಿಡಿಯೋದಲ್ಲಿ ನಾನು ಹೇಳಿದ್ದು ಲೆಕ್ಕ ಹಾಕ್ಕೊಂಡ್ರೂ ನಿಮ್ಗೆ ಎಷ್ಟು ಗಿಡ ಅಂತ ಗೊತ್ತಾಗ್ಬಿಡುತ್ತೆ. ನೋಡಿ, ಇಲ್ಲಿ ಮೂರು ಬಾಳೆ ಗಿಡ, ಇಲ್ಲಿ ಚೇಪೆ ಗಿಡ ಎರಡು ಇದ್ದಾವೆ, ಐದಾಯ್ತಾ. ಆಮೇಲೆ ಮಾವಿನ ಗಿಡ ಒಂದಿದೆ, ಆಮೇಲೆ ವಾಟ್ರ್ ಆಪಲ್ ಒಂದು, ಐದು ಆರು ಏಳು ಆಯಿತು. ಹಂಗೆ ಇಷ್ಟು ಎಣಿಸ್ಕೊಂಡು ಹೋದರೆ ನಿಮಗೆ ಗೊತ್ತಾಗುತ್ತೆ ಸುಮಾರು ಎಷ್ಟು ಅಂತ. ನೆಕ್ಸ್ಟ್ ವಿಡಿಯೋಗಳಿಗೆ ನಾನು ಹಣ್ಣಿನ ಗಿಡ ಎಷ್ಟಿದ್ದಾವೆ ಅಂತ ಎಣಿಸಿ ಹೇಳ್ತೀನಿ. ಈ ವಿಡಿಯೋ ಇಷ್ಟ ಆಗುತ್ತೆ ಅಂತ ಶೇರ್ ಮಾಡಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ. ನೋಡಿ, ಇಷ್ಟು ಹೂವಕ್ಕೆ ಸಿಕ್ತು ಇವತ್ತು ಒಂದು ದಾಸವಾಳ, ಸೋಮವಾರ ಪೂಜೆಗೆ ಅಂತ ಕಿತ್ಕೊಂಡಿದ್ದೀನಿ. ನಮಸ್ತೆ, ಇನ್ನೊಂದು ವಿಡಿಯೋದಾಗ ಸಿಗ್ತೀನಿ.